ನಿಮ್ಗೆ ಒಂದು ಲಕ್ಷ ರೂಪಾಯಿ ಟಾಟಾ ಏಸ್ ಬೇಕು ಸಿಗುತ್ತೆ, ಒಂದು ಇಪ್ಪತ್ತೈದು ಟಾಟಾ ಏಸ್ ಬೇಕು ಸಿಗುತ್ತೆ. ಈ ಲೈನ್ ನೋಡಿ ಸರ್, ಟೋಟಲ್ ಇಪ್ಪತ್ತು ಗಾಡಿ ಇದೆ. ಟೋಟಲ್ ಐವತ್ತರಿಂದ ಅರವತ್ತು ಗಾಡಿ ಸ್ಟಾಕ್ ಸಿಗುತ್ತೆ. ಉತ್ತರ ಕರ್ನಾಟಕ ಜನಕ್ಕೆ ಏನ್ ಬೇಕು? ಒಳ್ಳೆ ಮಹೇಂದ್ರ ಕಂಪ್ನಿ ಬೊಲೆರೋ ಪಿಕಪ್ ಬೇಕು. ನಿಮಗೆ ಯಾವ ತರ ಹಾಲು ಹೊಡೆಯಕ್ಕಾಗಿರ್ಬೋದು, ತರಕಾರಿ ಮಾರಕ್ಕಾಗಿರ್ಬೋದು, ಬೊಲೆರೋದಲ್ಲಿ ನಿಮ್ಗೆ ಎನಿ ಟೈಮ್ ಹತ್ತು ಗಾಡಿ ಸ್ಟಾಕ್ ಕೊಡ್ತೀನಿ. ಲೋನ್ ಬೇಕಂದ್ರೆ ನಿಮ್ಮೂರಲ್ಲೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಲೋನ್ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ದು. ನಿಮಗೆ ಇಂಟ್ರಾದಲ್ಲಿ ಎಷ್ಟು ಗಾಡಿ ಬೇಕು? ಟೋಟಲ್ ಹತ್ತು ಗಾಡಿ ಸ್ಟಾಕ್ ಕೊಡ್ತೀನಿ. ನಿಮ್ ಮೂರು ಲಕ್ಷದ ಗಾಡಿ ಬೇಕಾದ್ರೆ ಕೊಡ್ತೀನಿ, ಐದು ಲಕ್ಷ ಗಾಡಿ ಬೇಕಾದ್ರೆ ಕೊಡ್ತೀನಿ, ಏಳು ಲಕ್ಷ ಗಾಡಿ ಬೇಕಾದ್ರೆ ಕೊಡ್ತೀನಿ. ಬಡವರು ಬಂದು ಸಣ್ಣ ಜೀವನ, ಗಂಡ ಹೆಂಡತಿ ಎರಡು ಮಕ್ಕಳು ಜೀವನ ಮಾಡೋಂಥ ಗಾಡಿ ಅಂದ್ರೆ ಮಹೇಂದ್ರ ಜೀತೋ. ಜೀತೋ ಗಾಡಿ ನೋಡ್ತೀರಿ, ಹತ್ತು ಗಾಡಿ ಕೊಡ್ತೀನಿ. ನನ್ನಲ್ಲಿ ಯಾವ್ದೋ ಒಂದು ವೆಹಿಕಲ್ ತಗೊಳ್ರಿ, ಇಪ್ಪತ್ತೈದು ಲೀಟರ್ ಡೀಸೆಲ್ ಫ್ರೀ. ಗಾಡಿ ತಗೊಂಡು ಶೋರೂಮ್ ಚೆಕ್ ಮಾಡಿಸ್ರಿ, ಶೋರೂಮ್ನ ಓಕೆ ಅಂದ್ಮೇಲೆ ವ್ಯಾಪಾರ ಮಾಡ್ಕೊಡ್ರಿ. ನನ್ನಲ್ಲಿ ಎನಿ ಟೈಮ್ ಗಾಡಿ ಸಿಗುತ್ತೆ. ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ಬಂದ್ಬಿಟ್ಟು ದಾವಣಗೆರೆಯಲ್ಲಿ. ದಾವಣಗೆರೆಯಲ್ಲಿ ಎಲ್ಲಿಯಪ್ಪ ಅಪ್ಪ ಅಂದ್ರೆ ಪೂಜಾ ಹೋಟೆಲ್ ಬ್ಯಾಕ್ ಸೈಡ್, ಪಿ ಬಿ ರಸ್ತೆ. ಶ್ರಮಜೀವಿ ಆಟೋ ಕನ್ಸಲ್ಟಲ್ಲಿ ಶ್ರಮ ಪಟ್ಟು ದುಡಿಯಂತ ಬಂಧುಗಳಿಗೆ ಒಂದು ಉತ್ತಮವಾದ ಅವಕಾಶ. ಯಾವ ಥರ ಅವಕಾಶ ಅಪ್ಪ ಅಂದ್ರೆ, ನೀವು ಒಂದು ಲಕ್ಷ ರೂಪಾಯಿ ಹಿಡ್ಕೊಂಬಂದ್ರು ಒಂದು ಟಾಟಾ ಏಸ್ ಕೊಡ್ತೀನಿ, ಐದು ಲಕ್ಷ ರೂಪಾಯಿ ಹಿಡ್ಕೊಂಬಂದ್ರೆ ದೋಸ್ತ್ ಗಾಡಿ ಕೊಡ್ತೀನಿ, ಏಳು ಲಕ್ಷ ರೂಪಾಯಿ, ಆರು ಲಕ್ಷ ರೂಪಾಯಿ ಬೊಲೆರೋ ಪಿಕಪ್ ಬೇಕಾದ್ರೆ ಸಿಗುತ್ತೆ. ನೀವು ಲೋನ್ ಮಾಡಿಸ್ಕೋಬೇಕು, ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ತೊಗೊಂಬಂದ್ರೆ ಟಾಟಾ ಏಸ್ ನನ್ನಲ್ಲಿ ಐವತ್ತರಿಂದ ಅರವತ್ತು ಗಾಡಿ ಎನಿ ಟೈಮು ಸ್ಟಾಕ್ ಸಿಗುತ್ತೆ. ಅದೇ ಥರ ಕಷ್ಟಪಟ್ಟು ಯಾರು ಜೀವನ ಮಾಡ್ಬೇಕಂತಂದ್ರಿ, ಕಷ್ಟಪಟ್ಟು ಯಾರು ದುಡಿಬೇಕಂತಂದ್ರಿ, ಇನ್ನೊಂದು ಗಾಡಿ ಡ್ರೈವರಾಗಿ ಓಡಿಸೋಂಥ ಸ್ವಂತ ಗಾಡಿ ಮಾಡೋರಿಗೆ ಉತ್ತಮವಾದ ಅವಕಾಶ. ಪ್ರತಿಯೊಂದು ಗಾಡಿ ಸಮೇತ ಮಾಡ್ಲು ರೇಟ್ ಹೇಳ್ಕೊಂತ ಹೋಗ್ತಿರ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಈ ಟಾಟಾ ಏಸಿಯಲ್ಲಿ ತರಕಾರಿ ಮಾರೋರು, ಹಣ್ಣು ಮಾರೋರು, ಹೋಟ್ಲು ಮಾಡೋರು ಕಮ್ಮಿ ಬಜೆಟಿಂಗ್ ಗಾಡಿ ಬೇಕಂತಾರೆ. ಇದು ಬಂದ್ಬಿಟ್ಟು ಎರಡು ಸಾವಿರ ಹನ್ನೆರಡು ಟಾಟಾ ಏಸ್, ಫ್ರೆಶ್ ಡಾಕ್ಯುಮೆಂಟ್, ಒಂದು ವರ್ಷ ಇನ್ಸೂರೆನ್ಸು, ಒಂದು ವರ್ಷ ಎಫ್ ಸಿ ಮಾಡಿಸಿ, C C condition, document condition ಜವಾಬ್ದಾರಿ ನಂದು. ಇದು ಫೈನಲ್ ಒಂದೂವರೆ ಲಕ್ಷ ರೂಪಾಯಿ ಹೇಳ್ತೀನಿ, ಬೇಡ ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ ಎರಡು ಸಾವಿರ ಹನ್ನೆರಡು ಟಾಟಾ ಏಸ್ ಕೊಡ್ತೀನಿ. ನಿಮ್ಗೆ ಒಂದು ಲಕ್ಷ ರೂಪಾಯಿ ಟಾಟಾ ಏಸ್ ಬೇಕು ಸಿಗುತ್ತೆ, ಒಂದು ಇಪ್ಪತ್ತೈದು ಟಾಟಾ ಏಸ್ ಬೇಕು ಸಿಗುತ್ತೆ. ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒಂದೂವರೆ ಲಕ್ಷ, ಒಂದು ನಲ್ವತ್ತು ಫೈನಲ್ ಆಗುತ್ತೆ, ಡಾಕ್ಯುಮೆಂಟ್ ಫ್ರೆಶ್ ಆಗುತ್ತೆ. ಸೊ ಅದೇ ಥರ ಇದು ನೋಡಿರಿ, ಟಾಟಾ ಏಸ್ H T H T ಬಂದ್ಬಿಟ್ಟು ಎರಡು ಸಾವಿರ ಹದಿನಾರು ಮಾಡಲು. ಇದು ಸೆಕೆಂಡ್ ಓನರ್ ಗಾಡಿ, ಡಾಕ್ಯುಮೆಂಟ್ ಫ್ರೆಶ್ ಆಗುತ್ತೆ. ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ತೀನಿ, ಫೈನಲ್ ಬಂದ್ಬಿಟ್ಟು ಎರಡು ಎಪ್ಪತ್ತು, ಬೇಡ ಇನ್ನೂ ಹತ್ತು ಸಾವಿರ ಕಮ್ಮಿ ಕೊಡ್ತೀನಿ. ಅದೇ ಥರ ರೀಸೆಂಟ್ ಮಾಡಲ್ ಗಾಡಿ ಬೇಕಂತೀರಲ್ಲ, ಟಾಟಾ ಏಸ್ ಎಚ್ ಟಿ ಪ್ಲಸ್ ಅಂತ ಇದು. ಈ ಗಾಡಿ ಬಂದ್ಬಿಟ್ಟು ನಾಲ್ಕೂವರೆ ಲಕ್ಷ ಹೇಳ್ತೀನಿ, ನಾಲ್ಕು ಇಪ್ಪತ್ತೈದು ಫೈನಲ್ ಆಗುತ್ತೆ. ಸೊ ಇದು ನೋಡಿ, ಎಲ್ಲ ರೀಸೆಂಟ್ ಮಾಡಲ್ ಗಾಡಿ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು. ಇದು ಬಂದ್ಬಿಟ್ಟು ಇಪ್ಪತ್ತ್ಮೂರು ಮಾಡಿದ್ದು ಟಾಟಾ ಏಸ್ ಗೋಲ್ಡ್ ಅಂತೇಳಿ. ಈ ಗಾಡಿ ಬಂದ್ಬಿಟ್ಟು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತೀನಿ, ನಾಲ್ಕೂವರೆ ಲಕ್ಷ ಬಂದರೆ ಕೊಡ್ತೀನಿ. ಇದು ನಾಲ್ಕು ಲಕ್ಷ ರೂಪಾಯಿ ಲೋನ್ ಆಗುತ್ತೆ, ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ತೊಗೊಂಬರ್ರಿ, ತ್ರೀ ಡೇಸ್ನಾಗ ಗಾಡಿ ಕೊಡ್ತೀನಿ ನಿಮಗೆ. ಆಮೇಲೆ ನೋಡಿರಿ, ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಮ್ಮಲ್ಲಿ ಟಾಟಾ ಏಸ್ ಬಂದ್ಬಿಟ್ಟು ಪೆಟ್ರೋಲ್ ಗಾಡಿ ಇದೆ. ಸದ್ಯ ಎಷ್ಟು ಗಾಡಿ ಇದೆ ಸ್ಟಾಕ್? ಹತ್ತು ಗಾಡಿ ಸ್ಟಾಕ್ ಇದೆ. ಕೆಲವರು ಮಾರ್ಕೆಟ್ನಲ್ಲಿ ಏನು ಕೇಳ್ತಾರೆ, ಟಾಟಾ ಏಸ್ ಸ್ಲೋ ಹೋಗ್ತಾ ಇದೆ, ಪಿಕಪ್ ಆಗಲ್ಲ ಟೈಮ್ ಅಂತಾರೆ. ನಿಮಗೆ ಹೈ ಸ್ಪೀಡ್ ಗಾಡಿ ಬೇಕಾದ್ರೆ ಸಮೇತ ಕೊಡ್ತೀನಿ. ಟಾಟಾ ಏಸ್ ಪೆಟ್ರೋಲ್ ಗಾಡಿ ತೊಗೋಬೇಕಪ್ಪ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ತೊಗೊಂಬರ್ರಿ, ಟಾಟಾ ಏಸ್ ಜೀರೋ ಡೌನ್ ಪೇಮೆಂಟ್ನ ಗಾಡಿ ಕೊಡೋದು ನಮ್ಮದು. ಆಮೇಲೆ ಲೋನ್ ಬೇಕಂದರೆ ನಿಮ್ಮೂರಲ್ಲೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಲೋನ್ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ಮದು. ಎಲ್ಲ ಗಾಡಿ ದುಡಿಬೇಕು, ತೊಗೊಂಡು ಜೀವನ ಮಾಡ್ಬೇಕನ್ನೋರಿಗೆ ಈ ಟೈಮ್ನಾಗ ಬಂಪರ್ ಆಫರ್ ಕೊಡ್ತಾ ಇದೀನಿ. ಬಂಪರ್ ಆಫರ್ ಏನಂತ ಹೇಳ್ತೀನಿ ಕೇಳ್ರಿ. ನನ್ನಲ್ಲಿ ಯಾವುದೋ ಒಂದು ವೆಹಿಕಲ್ ತೊಗೊಳ್ರಿ, ಕರ್ನಾಟಕದ ಯಾವುದೇ ಮೂಲಿಂದ ಬರ್ರಿ, ನನ್ನಲ್ಲಿ ತೊಗೊಂಡಿರೋಂಥ ವೆಹಿಕಲಿಗೆ ಇಪ್ಪತ್ತೈದು ಲೀಟರ್ ಡೀಸೆಲ್ ಫ್ರೀ. ಆಮೇಲೆ ಪ್ರತಿಯೊಂದು ಗಾಡಿಗೆ insurance, F C, C C, document condition ಜವಾಬ್ದಾರಿ ನಂದೇ. ಈ ಮಹೇಂದ್ರ ಮಹೇಂದ್ರ ಕಂಪ್ನಿಯಲ್ಲಿ ಬರೋಂಥ ಬೊಲೆರೋ ಪಿಕಪ್ ಅಂತಾರೆ. ಬೊಲೆರೋ ಪಿಕಪ್ ಎರಡು ಸಾವಿರ ಹದಿನಾಲ್ಕರ ಮಾಡಲಿಂದ ಸ್ಟಾರ್ಟಿಂಗ್ ಪ್ರೈಸ್ ನನ್ನ ಕಡೆ. ಎರಡು ಸಾವಿರ ಹದಿನಾಲ್ಕರ ಮೇಲೆ ಸಿಗೋಂಥ ವೆಹಿಕಲ್ಗಳು.
ಎರಡು ಸಾವಿರದ ಹದಿನಾಲ್ಕರಿಂದ ರೀಸೆಂಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡಲು ಬೇಕಾದ್ರೂ ಸಿಗುತ್ತೆ ಸರ್. ತೋಡ್ರಿ, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಮ್ಯಾಕ್ಸ್ ಒನ್ ಪಾಯಿಂಟ್ ತ್ರೀ. ಈ ಗಾಡಿ ಬಂದ್ಬಿಟ್ಟು ಫೈನಲ್ ಏಳುವರೆ ಲಕ್ಷ ರೂಪಾಯಿ ಆಗುತ್ತೆ. ಇದು ಒನ್ ಪಾಯಿಂಟ್ ಫೈವ್ ಬಂದ್ಬಿಟ್ಟು ಬೊಲೆರೋ ಪಿಕಪ್ ಎರಡು ಸಾವಿರದ ಹದಿನೇಳು, ಫೈನಲ್ ಐದೂವರೆ ಲಕ್ಷ ರೂಪಾಯಿ ಆಗುತ್ತೆ. ಅದೇ ಥರ Bolero pickup D engine maxi truck ಇದೆ, ಎರಡು ಸಾವಿರದ ಹದಿನಾಲ್ಕರ ಮಾಡಲು, ಫೈನಲ್ ಮೂರುವರೆ ಲಕ್ಷ ರೂಪಾಯಿ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಸಿಟಿ ಕಿಂಗ್ ಮಾರ್ಕೆಟ್ನಾಗ ಓಡಕ್ಕೆ ಹೋದ್ರೆ ಈ ಗಾಡಿ ಸಮೇತನು ಏಳುವರೆ ಲಕ್ಷ ರೂಪಾಯಿ ಹೇಳ್ತೀನಿ. ಏಳು ಇಪ್ಪತ್ತೈದು ಬಂದ್ರೆ ಈ ಗಾಡಿ ಸಮೇತ ಕೊಡ್ತೀನಿ ನಿಮಗೆ. ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಜನಕ್ಕೆ ಏನು ಬೇಕು? ಒಳ್ಳೆ ಮಹೇಂದ್ರ ಕಂಪ್ನಿ ಬೊಲೆರೋ ಪಿಕಪ್ ಬೇಕು. ಈ ಸದ್ಯ ಈಗ ಏನಪ್ಪ ಮಾರ್ಕೆಟ್ನಲ್ಲಿ ಇದು ಓಡಕ್ಕೆ ಹೋದ್ರಿನೇ ಇದು ಒನ್ ಪಾಯಿಂಟ್ ತ್ರೀ ಬಂದ್ಬಿಟ್ಟು ಎರಡು ಸಾವಿರದ ಹದಿನೆಂಟರ ಮಾಡಲು, ಥರ್ಡ್ ಓನರ್ ಗಾಡಿ, ಡಾಕ್ಯುಮೆಂಟ್ ಫ್ರೆಶ್ ಆಗುತ್ತೆ, ನಾಲ್ಕು ಟೈರ್ ಫ್ರೆಶ್ ಇದೆ, ಜೆನ್ಯೂನ್ ಗಾಡಿ, ಒರಿಜಿನಲ್ ಗಾಡಿ, ಚಾಸಿ ಸಮೇತ ಒರಿಜಿನಲ್ ಇದೆ. ಇದು ಫೈನಲ್ ಐದೂವರೆ ಲಕ್ಷ ಹೇಳ್ತೀನಿ. ವ್ಯಾಪಾರಕ್ಕೆ ಬಂದರೆ ಐದು ಲಕ್ಷದ ಮೇಲೆ ವ್ಯಾಪಾರ ಆಗುತ್ತೆ. ಈ ಗಾಡಿ ಸಮೇತ ನಾಲ್ಕು ನಾಲ್ಕೂವರೆ ಲಕ್ಷ ರೂಪಾಯಿ ಲೋನ್ ಆಗುತ್ತೆ. ಬೊಲೆರೋ ಪಿಕಪ್ ತೊಗೋಬೇಕಂದ್ರೆ ಕಮ್ಮಿ ಅಂದ್ರೆ ಒಂದು ಲಕ್ಷ ರೂಪಾಯಿಂದ ಒಂದೂವರೆ ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಬೇಕು ನಿಮಗೆ. ಯಾವ ಥರ ಹಾಲು ಹೊಡೆಯೋಕ್ಕಾಗಿರ್ಬೋದು, ತರಕಾರಿ ಮಾರೋಕ್ಕಾಗಿರ್ಬೋದು, ಓನ್ ಹೆಚ್ಚು ಕಮ್ಮಿ ನಾಲ್ಕು ಟನ್ ಐದು ಟನ್ ಹಾಕಂತ ಗಾಡಿ ಬೇಕಪ್ಪ ಅಂದರೆ ನನ್ನಲ್ಲಿ ಎನಿ ಟೈಮು ಗಾಡಿ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಟೆನ್ಷನ್ ತೊಗೊಬೇಡ್ರಿ. ದಾವಣಗೆರೆ ಬರ್ರಿ, ನಿಮ್ಗೆ ಮನ್ಸಿಗೆ ಸಮಾಧಾನ ಆಗಷ್ಟು ಗಾಡಿ ತೋರಿಸೋದ್ರೆ ನಂದು ಬೊಲೆರೋದಲ್ಲಿ ನಿಮ್ಗೆ ಎನಿ ಟೈಮ್ ಹತ್ತು ಗಾಡಿ ಸ್ಟಾಕ್ ಕೊಡ್ತೀನಿ. ಈಗ ನಾ ತೋರಿಸಿರೋ ವೆಹಿಕಲ್ ಬಂದ್ಬಿಟ್ಟು ಇಂಟ್ರಾ ವಿ ತರ್ಟಿ ಅಂತೇಳಿ, ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲು, ಸಿಂಗಲ್ ಓನರು, ಒರಿಜಿನಲ್ ಗಾಡಿ, ಒರಿಜಿನಲ್ ಪೇಂಟು, ಫ್ರೆಶ್ ಡಾಕ್ಯುಮೆಂಟ್, ಒಂದು ವರ್ಷ ಇನ್ಸೂರೆನ್ಸ್, ಎರಡು ವರ್ಷ ಎಫ್ ಸಿ ಮಾಡಿಸ್ಕೊಡ್ತೀನಿ. ಇವತ್ತಿನ ಬಜಾರ್ ಬಂದ್ಬಿಟ್ಟು ಆರೂವರೆ ಲಕ್ಷ ರೂಪಾಯಿ ಹೇಳ್ತೀನಿ, ಆರು ಲಕ್ಷ ರೂಪಾಯಿ ಫೈನಲ್ ಆಗುತ್ತೆ. ಲೋನ್ ಬೇಕಂದ್ರೆ ಐದು ಲಕ್ಷ ರೂಪಾಯಿ ಲೋನ್ ಮಾಡಿಸ್ಕೊಡ್ತೀನಿ. ಅದೇ ಥರ ನೋಡಿ, ಇಲ್ಲಿ ಇಂಟ್ರಾ ವಿ ತರ್ಟಿ ನೋಡಿದ್ರೆ ಇಂಟ್ರಾ ವಿ ಟೆನ್ ತೋರಿಸ್ತದೆ ನಿಮಗೆ. ಎರಡು ಸಾವಿರದ ಇಂಟ್ರಾ ವಿ ಟೆನ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತರ ಮಾಡಲು, ಡಾಕ್ಯುಮೆಂಟ್ ಫ್ರೆಶ್ ಆಗುತ್ತೆ, ಸೆಕೆಂಡ್ ಓನರ್ ಗಾಡಿ, ಮೂರುವರೆ ಲಕ್ಷ ಹೇಳ್ತೀನಿ, ಮೂರು ಲಕ್ಷ ಬಂದರೆ ಕೊಡ್ತೀನಿ. ನಿಮ್ಮ ಮೂರು ಲಕ್ಷದ ಗಾಡಿ ಬೇಕಾದ್ರೆ ಕೊಡ್ತೀನಿ, ಐದು ಲಕ್ಷ ಗಾಡಿ ಬೇಕಾದ್ರೆ ಕೊಡ್ತೀನಿ, ಏಳು ಲಕ್ಷ ಗಾಡಿ ಬೇಕಾದ್ರೆ ಕೊಡ್ತೀನಿ. ನಿಮಗೆ ಇಂಟ್ರಾದಲ್ಲಿ ಎಷ್ಟು ಗಾಡಿ ಬೇಕು? ಟೋಟಲ್ ಹತ್ತು ಗಾಡಿ ಸ್ಟಾಕ್ ಕೊಡ್ತೀನಿ. ನಿಮ್ಮ ಫೋಟೋ ಹಾಕಿ ಸರ್, ನಾನು ಫೋಟೋ ನೋಡ್ತೀನಿ, ಫೋಟೋ ನೋಡಿ ಫೈನಲ್ ಮಾಡ್ಕೊಂಬರ್ತೀನಿ. ಆ ಥರ ಯಾವುದು ತಲೆ ಇಟ್ಕೋಬೇಡ್ರಿ. ಇವತ್ತಿರೋ ಗಾಡಿ ನಾಳೆ ಇರಲ್ಲ, ನಾಳೆ ಇರೋ ಗಾಡಿ ನಾಡ್ದೇ ಇರಲ್ಲ. ಡೈಲಿ ಒಂದು ಎರಡು ಗಾಡಿ ಚೇಂಜ್ ಆಗ್ತಾ ಇರ್ತೈತಿ. ನೀವು ದಾವಣಗೆರೆ ಬಂದು ನನಗೆ ಇಂಥ ಗಾಡಿ ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗಾಡಿ ಕೊಡೋ ಜವಾಬ್ದಾರಿ ನಂದು. ಈ ಶ್ರಮಜೀವಿ ಆಟೋ ಕನ್ಸಲ್ಟಲ್ಲಿ ನಮ್ಮಲ್ಲಿರೋಂಥ ಗಾಡಿ ಮಾರೋದು ಒಂದೇ ಅಲ್ಲ, ನಿಮ್ದು ಯಾವ್ದು ಸೆಕೆಂಡ್ ಹ್ಯಾಂಡ್ ಬೇಕಾದ್ರೆ ತೊಗೊಂಬಂದ್ಬಿಟ್ರೆ ನಾನು ಸೇಲ್ ಮಾಡ್ಕೊಡೋ ಜವಾಬ್ದಾರಿ ನಂದು. ಟಾಟಾ ಏಸ್ ಆಗಿರ್ಬೋದು, ಒಂದು ಬೊಲೆರೋ ಆಗಿರ್ಬೋದು, ದೋಸ್ತ್ ಆಗಿರ್ಬೋದು, ಜೀತೋ ಆಗಿರ್ಬೋದು, ನಿಮ್ಮ ಗಾಡಿ ಸೇಲ್ ಮಾಡಬೇಕು, ನಿಮ್ಮ ತಲೆ ಮೈಂಡ್ ಸೆಟ್ನಾಗ ಇತ್ತು ಅಂತಂದರೆ ಬಜಾರ ಇವತ್ತಿನ ಮಾರ್ಕೆಟ್ ಏನು ರೇಟ್ ಇತ್ತೋ ಆ ರೇಟಿಗೆ ಗಾಡಿ ಸೇಲ್ ಮಾಡಿಸಿ, ಗಾಡಿ ಮೇಲೆ ಲೋನ್ ಇತ್ತಪ್ಪ ಅಂದ್ರೆ ಕ್ಲಿಯರ್ ಮಾಡಿಸಿ, ಮತ್ತೆ ಡಿಫ್ರೆನ್ಸ್ ಅಮೌಂಟ್ ನಿಮ್ಮ ಹ್ಯಾಂಡಲ್ ಮಾಡಿಸಿ ಜವಾಬ್ದಾರಿ ನಂದು. ನೀವು ಇಲ್ಲಿ ಬಂದರೆ ನಾ ಗಾಡಿ ಫೋಟೋ ತೋರಿಸಿ ವ್ಯಾಪಾರ ಮಾಡಲ್ಲ, ಗಾಡಿ ಡೈರೆಕ್ಟಾಗಿ ಲೈವ್ ಕೊಡ್ತೀನಿ. ಗಾಡಿ ತೊಗೊಂಡು ಶೋರೂಮ್ ಚೆಕ್ ಮಾಡಿಸ್ರಿ, ಶೋರೂಮ್ನಾಗ ಓಕೆ ಅಂದಮೇಲೆ ವ್ಯಾಪಾರ ಮಾಡ್ಕೊಡ್ರಿ. ಮತ್ತು ಇನ್ನೊಂದು, ಬಡವರು ಬಂದು ಸಣ್ಣ ಜೀವನ, ಗಂಡ ಹೆಂಡತಿ ಎರಡು ಮಕ್ಕಳು ಜೀವನ ಮಾಡೋಂಥ ಗಾಡಿ ಅಂದರೆ ಮಹೇಂದ್ರ ಜೀತೋ. ಮಹೇಂದ್ರ ಜೀತೋ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದರಿಂದ ಸ್ಟಾರ್ಟಿಂಗ್ ಇದೆ ಸ್ಟಾಕಿಂಗ್ ಸದ್ಯ. ಈ ಪ್ರೆಸೆಂಟ್ ನನ್ನ ಶ್ರಮಜೀವಿ ಆಟೋ ಕನ್ಸಲ್ಟಲ್ಲಿ ಇರೋಂಥ ಜೀತೋ ಗಾಡಿ ಮಾಡ್ಲಿ ಯಾವ್ದಪ್ಪ ಅಂದರೆ ಟೂ ತೌಸಂಡ್ ಟ್ವೆಂಟಿಯಿಂದ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಮಟ್ಟ ಇದೆ ಸರ್. ಇದು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದು, ಮೂರು ಇಪ್ಪತ್ತೈದು, ಮೂರು ಲಕ್ಷ ರೂಪಾಯಿ ಕೊಡ್ತೀನಿ ಫೈನಲ್ಲು. ಇದು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದು, ಇದು ಮೂರು ಇಪ್ಪತ್ತೈದು ಹೇಳ್ತೀನಿ, ಮೂರು ಲಕ್ಷ ಬಂದರೆ ಕೊಡ್ತೀನಿ. ಇದು ಎರಡು ಸಾವಿರದ ಇಪ್ಪತ್ತು, ಮೂರು ಲಕ್ಷ ಹೇಳ್ತೀನಿ, ಮು- ಎರಡು ಎಂಬತ್ತು ಬಂದರೆ ಫೈನಲ್ ಕೊಡ್ತೀನಿ. ಇದು ಎರಡು ಸಾವಿರದ ಇಪ್ಪತ್ತೆರಡು, ಮೂರು ಎಪ್ಪತ್ತೈದು, ಮೂರುವರೆ, ಮೂರು ನಲ್ವತ್ತು. ಟೋಟಲ್ ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ಕಾಲಿಟ್ರೆ ಗಾಡಿ ಕೊಡೋದು ನಂದು. ಅದೇ ಥರ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೊಂದು ಪ್ರತಿಯೊಂದು ವೆಹಿಕಲ್ ಸಿಗುತ್ತೆ. ಗಾಡಿ ನೋಡಿ, ಟ್ರಯಲ್ ಓಡಿಸ್ರಿ, ಇಷ್ಟ ಆದರೆ ಆಮೇಲೆ ವ್ಯಾಪಾರ ಮಾಡೋಣ. ನಿಮ್ಮ ಗಾಡಿ ಇಷ್ಟ ಆಗಿಲ್ಲ, ನೋ ಅಬ್ಜೆಕ್ಷನ್, ಬೇಡ ಬೇಡ ಬಿಟ್ಟಾಕ್ಬಿಡ್ರಿ. ನಿಮ್ಗೆ ಇಷ್ಟ ಆಗಿರೋ ಗಾಡಿ ಕೊಡೋ ಜವಾಬ್ದಾರಿ ನಂದು. ನಿಮ್ಗೆ ಒಂದಲ್ಲ ಹತ್ತು ಗಾಡಿ ಕೊಡ್ತೀನಿ. ಪ್ರತಿಯೊಂದು ವೆಹಿಕಲ್ನಲ್ಲಿ ಹತ್ತು ಗಾಡಿ ತೋರಿಸೋದು ನಂದು. ಟೋಟಲ್ ನೂರ ಇಪ್ಪತ್ತೈದು ಗಾಡಿ ಸ್ಟಾಕ್ ಕೊಡ್ತೀನಿ ನಿಮಗೆ. ನೀವು ಲೈಲ್ಯಾಂಡ್ ಗಾಡಿ ನೋಡ್ಬೇಕಂದ್ರೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ಸ್ಟಾರ್ಟ್ ಲೈಲ್ಯಾಂಡು.
ಎರಡು ಸಾವಿರ ಹದಿನಾಲ್ಕು ಹದಿನೈದರಿಂದ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಾಡಲು ಮಟ್ಟ ಸಿಗುತ್ತೆ. ಲೈಲ್ಯಾಂಡಲ್ಲಿ ಎಷ್ಟು ನಮೂನಿ ಬರುತ್ತೆ, ಫೋರ್ ಬೋಲ್ಟ್ ಬರುತ್ತೆ, ಫೈವ್ ಬೋಲ್ಟ್ ಬರುತ್ತೆ, ದೋಸ್ತ್ ಬರುತ್ತೆ, ದೋಸ್ತ್ ಪ್ಲಸ್ ಬರುತ್ತೆ, ಬಡ ದೋಸ್ತ್ ಬರುತ್ತೆ, I two ಬರುತ್ತೆ. ನೀವು ಲೈಲ್ಯಾಂಡ್ ಕಂಪ್ನಿಲಿ ಯಾವ ನಮೂನಿ ವೆಹಿಕಲ್ ನೋಡ್ಬೇಕಂತಿದ್ರೆ ಆ ಥರ ವೆಹಿಕಲ್ ಕೊಡ್ತೀನಿ ಸರ್. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮಧ್ಯ ಕರ್ನಾಟಕ ದಾವಣಗೆರೆ, ದಾವಣಗೆರೆಯಲ್ಲಿ ಇರೋಂಥದ್ದು ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್. ಆಟೋ ಕನ್ಸಲ್ಟಿಂಗ್ ಎಲ್ಲಿದೆಯಪ್ಪ ಅಂತಂದರೆ ದಾವಣಗೆರೆಯಲ್ಲಿ ಸಣ್ಣ ಹುಡುಗ ಕೇಳಿ ಹೇಳ್ತಾರೆ Pooja hotel, Pooja international hotel back side, Harihara Harihara Davanagere road main ರೋಡಲ್ಲಿ Pooja international back side Shramjeevi auto consulting. ಅಷ್ಟಮಿಗೆ ಏನಾದ್ರು ನಿಮ್ಗೆ ಕನ್ಫ್ಯೂಸ್ ಆಯ್ತಪ್ಪ ಅಂದರೆ ನನ್ನ ಮೊಬೈಲ್ ನಂಬರ್ ತೊಗೊಳ್ರಿ, double nine four five double four triple eight six. ಈ ನಂಬರಿಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದರೆ ನನ್ನ ಆಫೀಸ್ ಅಡ್ರೆಸ್ಸು ಮತ್ತು ಗಾಡಿ ಫೋಟೋಸು ಎಲ್ಲ ಹೆಚ್ಚಿನ ಮಾಹಿತಿ ಏನೇ ಬೇಕಾದ್ರೆ ಈ ನಂಬರಿಗೆ ಕಾಲ್ ಮಾಡಿ ನಿಮ್ಗೆ ಪ್ರತಿಯೊಂದು ಮಾಹಿತಿ ಕೊಡ್ತೀನಿ ನಾನು.